Hi friends, welcome to Sanu's vlogs. ಇವತ್ತಿನ ವ್ಲಾಗಲ್ಲಿ ನಾನು ನುಗ್ಗೆ ಸೊಪ್ಪು ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನುಗ್ಗೆಕಾಯಿ ಎಲ್ಲರೂ ತಿಂತಾ ಇರ್ತೀವಿ, ಎಲ್ಲ ಫಂಕ್ಷನಲ್ಲೂ ನುಗ್ಗೆಕಾಯಿ ಫೇಮಸ್ಸು. ಆದರೆ ನುಗ್ಗೆ ಸೊಪ್ಪು ಎಷ್ಟೊಂದು ಜನ ಉಪಯೋಗಿಸೋದೇ ಇಲ್ಲ, ಅಡುಗೆನಲ್ಲಿ ಇಷ್ಟನೇ ಪಡಲ್ಲ. ಹತ್ತರಲ್ಲಿ 6% ಅಷ್ಟು ಜನ ಮಾತ್ರ ಈ ನುಗ್ಗೆ ಸೊಪ್ಪನ್ನ ತಿಂತಾರೆ. ಈ ಸೊಪ್ಪಲ್ಲಿ ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್ಮು, ಕಬ್ಬಿಣ ಅಂತ ಅಂಶ ಇರೋದ್ರಿಂದ ಇದು ದೇಹಕ್ಕೆ ತುಂಬ ಒಳ್ಳೆಯದು. ಮತ್ತು ಇದು ರೋಗ ನಿರೋಧಕ ಶಕ್ತಿನೂ ಕೂಡ ಹೊಂದಿದೆ. ಯಾರ ಕಿಡ್ನಿ ಸ್ಟೋನ್ ಆಗಿದೆ, ಈ ನುಗ್ಗೆ ಸೊಪ್ಪಿನ ಜ್ಯೂಸ್ ಕುಡಿಯೋದ್ರಿಂದ, ಈ ಸೊಪ್ಪಲ್ಲಿ ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ಕಬ್ಬಿಣ ಅಂಶ ತುಂಬ ಇರೋದ್ರಿಂದ ನಮ್ಮ ದೇಹಕ್ಕೆ ಇದು ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಕಿಡ್ನಿ ಸ್ಟೋನ್ ಇದೆ ಅವರು ಈ ನುಗ್ಗೆ ಸೊಪ್ಪಿನ ಜ್ಯೂಸ್ ಕುಡಿಯೋದ್ರಿಂದ ಈ ಕಿಡ್ನಿ ಸ್ಟೋನ್ ಕೂಡ ಕಡಿಮೆ ಆಗುತ್ತೆ. ಕೆಂಪು ರಕ್ತ ಕಣಗಳನ್ನ ಕೂಡ ಈ ಸೊಪ್ಪು ಜಾಸ್ತಿ ಮಾಡುತ್ತೆ. ಕೊಲೆಸ್ಟ್ರಾಲು ಮತ್ತು ಬ್ಲಡ್ ಪ್ರೆಷರ್ ಇರೋರು ಈ ಸೊಪ್ಪಿನ ಸಾಂಬಾರು ಮತ್ತು ಪಲ್ಯ ತಿನ್ನೋದ್ರಿಂದ ಕೊಲೆಸ್ಟ್ರಾಲು ಮತ್ತು ಬ್ಲಡ್ ಪ್ರೆಷರ್ ಎರಡೂ ಕಡಿಮೆ ಆಗುತ್ತೆ. ಈ ನುಗ್ಗೆ ಸೊಪ್ಪಿನ ಜ್ಯೂಸು cancer ವಿರೋಧಿ ಗುಣನೂ ಕೂಡ ಹೊಂದಿದೆ. ಈ ನುಗ್ಗೆ ಸೊಪ್ಪು ಸ್ಕಿನ್ನು ಮತ್ತು ಹೇರಿಗೂ ತುಂಬ ಒಳ್ಳೆಯದು. ಸ್ವಲ್ಪ ನುಗ್ಗೆ ಸೊಪ್ಪನ್ನ ತಗೊಂಡು ಅದನ್ನು ಗ್ರೈಂಡ್ ಮಾಡಿ ಅದಕ್ಕೆ ಸ್ವಲ್ಪ ಲೆಮನ್ ಮತ್ತು ಹನಿ ಹಾಕಿ ಎಂಪ್ಟಿ ಸ್ಟೊಮಕಲ್ಲಿ ಕುಡಿತಾ ಬಂದರೆ ನಮ್ಮ ಮುಖದಲ್ಲಿರೋ ಮಡವೆನೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಈ ಸೊಪ್ಪು ಬೋನಿಗೆ ತುಂಬಾ ಒಳ್ಳೆಯದು. ಕ್ಯಾಲ್ಶಿಯಂ ಇರೋದ್ರಿಂದ ನಮ್ಮ ಮೂಳೆಗಳನ್ನ ಕೂಡ ಬಲಪಡಿಸುತ್ತೆ ಇದು. ವೆಯ್ಟ್ ಲಾಸ್ ಆಗಬೇಕು ಅಂತ ಇರೋರು ಈ ಸೊಪ್ಪನ್ನ ತಿಂತಾ ಬನ್ನಿ. ಇದು ಬರೀ ಸೊಪ್ಪು ಮತ್ತು ನುಗ್ಗೆಕಾಯಿ ಅಷ್ಟೇ ಅಲ್ಲದೆ ನುಗ್ಗೆ ಹೂವಿಂದನೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ಇದನ್ನು ಅಷ್ಟೇ ಖಾಲಿ ಹೊಟ್ಟೆನಲ್ಲಿ ಕುದಿಸ್ತಾ ಕುಡಿತಾ ಬಂದರೆ ನಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬೋದು. ಅಟ್ಲೀಸ್ಟ್ 15 ದಿನಕ್ಕೆ ಒಂದು ಸರಿನಾದರೂ ಈ ಸೊಪ್ಪನ್ನ ತಿಂತಾ ಬನ್ನಿ, ಇದ್ರ ಜ್ಯೂಸನ್ನ ಕುಡಿತಾ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.